ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಕರ್ನಾಟಕಕ್ಕೂ ಬಂತು ಬಿಹಾರ ಬಂದೂಕು ಸಂಸ್ಕೃತಿ. ಗುಂಡಿನ ಜನಾಶೀರ್ವಾದ, ಖೂಬಾ ಪಟಾಕಿ ಸಮರ್ಥನೆ, ಗುಂಪು ಗುಂಡು ಎರಡು ರೂಲ್ಸ್ ಢಮಾರ್. ಇದು ಬಂದೂಕು ಭಗವಂತನ ಸ್ಟೋರಿ. ಇವರು ಮಾಡ್ತಿರೋದು ಜನಾಶೀರ್ವಾದ ಯಾತ್ರೆ, ಆದ್ರೆ ಆಗ್ತಾ ಇರೋದು ಮಾತ್ರ ಕೊರೋನಾ ಆಶೀರ್ವಾದ ಜಾತ್ರೆ. ಕೇಂದ್ರ ಸಚಿವರ ಜಾತ್ರೆಯಲ್ಲಿ ಕೊರೋನಾಗೂ ಹಬ್ಬ ಆಗ್ಬಿಟ್ಟಿತ್ತು. ಎಲ್ಲ ರೂಲ್ಸ್ ಜನಸಾಮಾನ್ಯರಿಗೆ ಮಾತ್ರ. ನಾವು ಜನಪ್ರತಿನಿಧಿಗಳು, ನಮ್ಗೆ ಕೊರೋನಾನು ಬರೋದಿಲ್ಲ, ಸರ್ಕಾರದ ಕೊರೋನಾ ರೂಲ್ಸ್ಗಳು ಕೂಡ ನಮಗೆ ಅನ್ವಯ ಆಗೋದಿಲ್ಲ, ಅಪ್ಲೈ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಜನಪ್ರತಿನಿಧಿಗಳು ಬಿಹೇವ್ ಮಾಡ್ತಾ ಇದ್ದಾರೆ. ಇಂಥ ಟೈಮ್ನಲ್ಲಿ ಈ ಜನಾಶೀರ್ವಾದ ಯಾತ್ರೆ ಬೇಕಾಗಿತ್ತಾ ಅನ್ನೋದೇ ಪ್ರಶ್ನೆ. ಅದರಲ್ಲೂ ಇವ್ರು ಮಾಡಕ್ ಹೋಗಿ ಅಲ್ಲಿ ಕೊರೋನಾ ಆಶೀರ್ವಾದ ಜಾತ್ರೆ ಮಾಡಿದ್ದಾರೆ. ಕೇಂದ್ರ ಸಚಿವ ಭಗವಂತ್ ಖೂಬಾ ಸ್ವಾಗತಕ್ಕೆ ಇವತ್ತು ಭರ್ಜರಿಯಾಗಿ ಜನ ಸೇರ್ಕೊಂಡಿದ್ರು. ಅಷ್ಟೇ ಅಲ್ಲ, ಢಮ್ ಢಮ್ ಅಂತ ನಾಡ ಬಂದೂಕು ಸೌಂಡ್ ಕೂಡ ಭರ್ಜರಿಯಾಗಿ ಕೇಳಿದೆ. ನಾಡ ಬಂದೂಕುಗಳನ್ನ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ರು ಕಾರ್ಯಕರ್ತರು. ಸ್ವಾಗತವನ್ನ ಕೋರ್ಬೇಕು, ಪ್ರೀತಿ ಅಭಿಮಾನ ತೋರಿಸ್ಬೇಕು, ತಮ್ಮ ಸಂಪ್ರದಾಯ ಪರಂಪರೆಯನ್ನ ಅಲ್ಲಿ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ದೃಶ್ಯದಲ್ಲೂ ತೋರಿಸ್ತಾ ಇದ್ದೀವಿ. ಯಾದಗಿರಿಯಲ್ಲಿ ನಡೆದಿರುವಂತ ಕಾರ್ಯಕ್ರಮ ಇದು. ಈ ಜನಾಶೀರ್ವಾದ ಯಾತ್ರೆಯಲ್ಲಿ ಢಮ್ ಢಮ್ ಅಂತ ನಾಡ ಬಂದೂಕು ಸಿಡಿಸಿದ್ದನ್ನ ತೋರಿಸ್ತಾ ಇದ್ದೀವಿ. ಇದು ಖೂಬಾ ಸ್ವಾಗತಕ್ಕೆ ಅಲ್ಲಿ ಅವರ ಅಭಿಮಾನಿಗಳು ಮಾಡಿರುವಂತ ಒಂದು ಕಾರ್ಯಕ್ರಮ. ಬಟ್ ನಮ್ಮ ಪ್ರಶ್ನೆ ಇಷ್ಟೇ, ಇಲ್ಲಿ ಜನಪ್ರತಿನಿಧಿಗಳಿಗೊಂದು ನ್ಯಾಯ, ಜನಸಾಮಾನ್ಯರಿಗೊಂದು ನ್ಯಾಯನ? ಪ್ರೀತಿ ಅಭಿಮಾನ ಇರ್ಲಿ, ಆದ್ರೆ ಮೂರನೇ ಅಲೆ ಕೊರೋನಾ ಬರುವಂತ ಸಂದರ್ಭದಲ್ಲಿ ಇಂಥ ಅದ್ದೂರಿ ಕಾರ್ಯಕ್ರಮ ಬೇಕಾಗಿತ್ತಾ? ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಕೇಂದ್ರ ಸಚಿವ ಭಗವಂತ ಖೂಬಾ ಅವರು ಇವತ್ತು ಯಾದಗಿರಿಗೆ ಬರ್ತಾ ಇದ್ದಂತೆ ಸಂಭ್ರಮದಿಂದ ಅವ್ರನ್ನ ಸ್ವಾಗತ ಮಾಡೋ ನೆಪದಲ್ಲಿ ಎಲ್ಲ ರೂಲ್ಸ್ ಬ್ರೇಕ್. ಇನ್ನೊಂದ್ ಕಡೆ ಅವ್ರ ಪಕ್ಕದಲ್ಲೇ ಇದ್ದಾರೆ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಅವರು. ಅವರು ಕೂಡ ಈ ತರ ಜಾತ್ರೆ ಮಾಡಬಾರ್ದು, ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಪ್ರತಿಯೊಬ್ರು ಮಾಸ್ಕ್ ಹಾಕೊಳ್ಳಿ, ಈ ತರ ನಾಡ ಬಂದೂಕಲ್ಲಿ ಸಿಡಿಸಬಾರ್ದು, ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ ಈ ಟೈಮ್ ನಲ್ಲಿ, ಇದೆಲ್ಲ ಬೇಡ್ರಪ್ಪ ಅಂತ ಹೇಳೋದ್ ಬಿಟ್ಟು ಅವರು ಕೂಡ ಆ ಅದ್ದೂರಿ ಕಾರ್ಯಕ್ರಮದಲ್ಲಿ ಸಂಭ್ರಮ ಮಾಡ್ತಾ ಇದ್ದಾರೆ.
ಎಷ್ಟು ಸಂಭ್ರಮದಿಂದ ಅಲ್ಲಿ ಜನನಾಯಕರು ಇದ್ದಾರೆ, ಜನರು ಇದ್ದಾರೆ, ಬಿಜೆಪಿ ಪಕ್ಷದ ಕಾರ್ಯಕರ್ತರಿದ್ದಾರೆ. ಮಾಸ್ಕ್ ಖುದ್ದಾಗಿ ಅಲ್ಲಿ ಕೇಂದ್ರ ಸಚಿವರೇ ಹಾಕೊಂಡಿಲ್ಲ. ಇದಕ್ಕಿಂತ ಉದಾಹರಣೆ ಬೇಕಾ ಕೊರೋನಾ ರೂಲ್ಸ್ ಅಲ್ಲಿ ಬ್ರೇಕ್ ಆಗಿದೆ ಅಂತ ಹೇಳೋದಕ್ಕೆ? ಇನ್ನು ಮಾಜಿ ಸಚಿವರು ಅಂದ್ರೆ ಬಾಬುರಾವ್ ಚಿಂಚನಸೂರ್ ಅವರು ಮಾಸ್ಕ್ ಒಂದು ಹಾಕೊಂಡಿದ್ದಾರೆ, ಬಟ್ ಸೋಷಿಯಲ್ ಡಿಸ್ಟೆನ್ಸ್ ಯಾರು ಮೇಂಟೈನೇ ಮಾಡಿಲ್ಲ ಅಲ್ಲಿ. ಇನ್ನು ಈ ಜನಜಾತ್ರೆ ಬಂದೂಕು ಸಂಭ್ರಮಕ್ಕೆ ಬಾಬುರಾವ್ ಚಿಂಚನಸೂರ್ ಹೇಳಿದ್ದು ಹೀಗೆ.
ಅವ್ರಿಗೆ ಅದ್ದೂರುವಾಗಿ ಅದ್ದೂರುವಾಗಿ ಬ್ಯಾಂಡು ಭಜತಿ ಹಲಗೆ ಗನ್ನು ಸಲಾಮಿ ಗನ್ನು ಸಲಾಮಿ ಬಂದೂಕ್ ಸಲಾಮಿ, ಅದಕ್ಕೆ ಪಟಾಕಿ ಗಿಟಕಿ ಸಿಡಿಸಿ ಅವ್ರಿಗೆ ಅದ್ದೂರು ಸ್ವಾಗತ. ಇಲ್ಲಿಂದ ಎರಗಳ ಮೇಲೆ ಹೋಗ್ತಾ ಇದ್ದಾರ. ಅದಕ್ಕೆ ನಾನು ಬಹಳ ಸಂತೋಷನಾಗಿದ್ದೀನಿ. ಇವತ್ತೊಂದು ಯಾದಗಿರಿ ಜಿಲ್ಲೆಗೆ ನಾನು ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಒಂದು ಸುವರ್ಣ ಇದೆ. ಅವ್ರಿಗೆ ಅದ್ದೂರುವಾಗಿ ಅದ್ದೂರುವಾಗಿ ಬ್ಯಾಂಡು ಭಜತಿ ಹಲಗೆ ಗನ್ನು ಸಲಾಮಿ ಗನ್ನು ಸಲಾಮಿ ಬಂದೂಕ್ ಸಲಾಮಿ, ಅದಕ್ಕೆ ಪಟಾಕಿ ಗಿಟಕಿ ಸಿಡಿಸಿ ಅವ್ರಿಗೆ ಅದ್ದೂರು ಸ್ವಾಗತ. ಇಲ್ಲಿಂದ ಎರಗಳ ಮೇಲೆ ಹೋಗ್ತಾ ಇದ್ದಾರ. ಅದಕ್ಕೆ ನಾನು ಬಹಳ ಸಂತೋಷನಾಗಿದ್ದೀನಿ. ಇವತ್ತೊಂದು ಯಾದಗಿರಿ ಜಿಲ್ಲೆಗೆ ನಾನು ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಒಂದು ಸುವರ್ಣ ಇದೆ.
ಇಲ್ಲಿ ಪರಿಸ್ಥಿತಿ ಯಾವಾಗ್ಲೂ ಹಿಂಗೆ ಆಗೋದು ನೋಡಿ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅಂತಾರಲ್ಲ, ಇವತ್ತಿನ ಈ ಘಟನೆಯಲ್ಲೂ ಅದೇ ತರ ಆಗ್ಬಿಟ್ಟಿದೆ. ಬಂದೂಕು ಹಾರಿಸಿದ್ದು ರಾಜಕಾರಣಿಗಳ ಸ್ವಾಗತಕ್ಕೆ, ಕಂಬಿ ಹಿಂದೆ ಸೇರಿದ್ದು ಮಾತ್ರ ಬಡಪಾಯಿ ಜನರು. ಅಮಾಯಕರನ್ನ ಅರೆಸ್ಟ್ ಮಾಡಿಸಿ ರಾಜಕಾರಣಿಗಳು ಎಸ್ಕೇಪ್ ಆಗಿದ್ದಾರೆ. ಈಗ ಕರ್ಕೊಂಡು ಬಂದಿದ್ಯಾರು? ಅಲ್ಲಿ ನಾಡ ಬಂದೂಕು ತಂದಿದ್ರಲ್ಲ ಮೂರ್ನಾಲ್ಕು ಜನ, ಅವ್ರನ್ನ ಕರ್ಸಿದ್ಯಾರು? ಅದ್ದೂರಿ ಸ್ವಾಗತ ಮಾಡ್ಬೇಕು, ಕೇಂದ್ರ ಸಚಿವರು ನಮ್ಮೂರಿಗೆ ಬರ್ತಾ ಇದ್ದಾರೆ, ಜನಾಶೀರ್ವಾದ ಅಂತ ಒಂದು ಯಾತ್ರೆ ಮಾಡ್ತಾ ಇದೀವಿ, ಮೋದಿ ಅವರೇ ಹೇಳಿದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಈ ಯಾತ್ರೆ ಮಾಡ್ತಿದ್ದೀರಾ? ಯಾವ ಮೆಸೇಜ್ ಅನ್ನ ಜನ ಕೊಡ್ಬೇಕು ಅಂತ ಈ ಜನಾಶೀರ್ವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ? ಅದನ್ನೇ ಮರ್ತು ಬಿಟ್ರ ಹಾಗಾದ್ರೆ? ನಿಮ್ಗೆ ಪ್ರಧಾನಿ ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು? ಈಗ ಕೇಂದ್ರ ಸಚಿವರಿಗಂತೂ ಗೊತ್ತೇ ಇಲ್ವಂತೆ ಈ ತರದೊಂದು ಘಟನೆ ಆಯ್ತು, ಅಲ್ಲಿ ನಾಡ ಬಂದೂಕು ತಂದಿದ್ರು, ಅದನ್ನ ಸಿಡಿಸಿದ್ದಾರೆ ಅಂತ ಗೊತ್ತೇ ಆಗ್ಲಿಲ್ವಂತ ಅವ್ರಿಗೆ. ಬಟ್ ಸ್ಟೇಷನ್ ನಲ್ಲಿ ಯಾರು ಹೋಗಿದ್ದಾರೆ? ಯಾರ್ ನಾಲ್ಕ್ ಜನರನ್ನ ಈಗ ಅರೆಸ್ಟ್ ಮಾಡಿದಾರಲ್ಲ, ಅವ್ರ ಪಾಪ ಅಮಾಯಕರು ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ಅವ್ರನ್ನ ಕರ್ಕೊಂಡ್ ಬಂದಿದ್ದು ಬಾಬುರಾವ್ ಚಿಂಚನಸೂರು. ಆದ್ರೆ ಈಗ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಮಾಯ ಆಗ್ಬಿಟ್ಟಿದ್ದಾರೆ. ಕೇಂದ್ರ ಸಚಿವರು ಕೇಳಿದ್ರೆ ನನಗೆ ಈ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾವು ದೃಶ್ಯದಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ, ಬಾಬುರಾವ್ ಚಿಂಚನಸೂರು ಅವರು ಕೂಡ ಆ ನಾಡ ಬಂದೂಕನ್ನ ಹಿಡಿದು ಪೋಸ್ ಕೊಟ್ಟಿದ್ದಾರೆ. ಬಟ್ ಇವಾಗ ಅವ್ರು ಎಲ್ಲಿದ್ದಾರೆ ಗೊತ್ತೇ ಇಲ್ಲ, ಮಾಯ ಆಗ್ಬಿಟ್ಟಿದ್ದಾರೆ. ಘಟನೆ ಆದ್ಮೇಲೆ ಒಂದು ಕಾಂಟ್ರವರ್ಸಿ ಆಗಿದೆ, ಅವರೇ ಕರ್ಸಿದ್ದಾರೆ ಅಂತ ಮಾಧ್ಯಮದವ್ರಿಗೆ ಗೊತ್ತಾದ್ಮೇಲೆ ಈಗ ಮಾಯ ಆಗ್ಬಿಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಸಮರ್ಥನೆಯನ್ನ ಕೊಟ್ಕೊಳ್ಳೋ ಕೆಲ್ಸನೂ ಮಾಡ್ತಿದ್ದಾರೆ. ಏನೋ ತಪ್ಪಾಯ್ತು, ಏನೋ ಅಭಿಮಾನದಿಂದ ಮಾಡಿದ್ವಿ, ಕ್ಷಮೆ ಕೇಳೋದಿಲ್ಲ, ಸಮರ್ಥನೆ ಮಾಡ್ಕೊಂಡು ಈಗ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ಒಂದು ಎರಡು ಅಂತ. ಪಾಪ ಇವ್ರ ಅಮಾಯಕರು ಒಟ್ಟು ನಾಲ್ಕು ಜನರನ್ನ ಯಾದಗಿರಿ ಗ್ರಾಮಾಂತರ ಸ್ಟೇಷನ್ ಅಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಈಗ ಈಗ ನೀವು ಗ- ಅವು ಗನ್ ಹಿಡ್ಕ ಎದಕ್ಕೆ ತಗೊಂಬಂದ್ರಿ ಸ್ವಲ್ಪ?
ಸೂರ್ಬಾಬ್ರು, ವೆಂಕಟರೆಡ್ಡಿ ಗೌಡ್ರು, ರಾಮಲಿಂಗಪ್ಪ ಅವರು ಎಲ್ಲರೂ ಕಳ್ಸಿದ್ರು.
ಹಾಂ
ಏನಂದ್ರೆ ಸಾವಿರ ಬರ್ತಾರಪ್ಪ, ಸುಮ್ಮನೆ ಇಟ್ಕೊಂಬರ್ರಿ ಮುಂಡಿ ಮೇಲೆ, ಮುಂಡಿ ಮೇಲೆ ಇಟ್ಕೊಂಡ್ಬಂದು ಸುಮ್ಮನೆ ಸಾವಿರ ತೋರಿಸ್ರಿ ಅಂದ್ರೆ ತೊಗೊಂಬಂದ್ವಿ ಸರ್.
ಹಾಂ ಹಾಂ ಪಕ್ಕ ನಾಡ ಬಂದು ಕಲ್ಲು ಅದು, ನಾಡ ಬಂದು ಕಲ್ಲು ಪಕ್ಕ ಅದು.
ಹಾಂ, ಅಡಿಯಾಗಿರೋದು ಬಂದು ಸರ್.
ಹಾಂ, ಆ ಮದ್ದು ಗುಂಡು ಆರಿಸಿದೇನು ನೀವು ಗುಂಡ ಆರಿಸಿದ್ರಲ್ಲ, ಮತ್ತೆ ಅದೇನು?
ಮತ್ತೆ ಗುಂಡಿಲ್ರಿ ಅದ್ರಾಗ ಏನಿಲ್ಲ. ಮತ್ತೆ ಪಟಾಕ ಪಟಾಕ ಹಾರಿಸಿದೆ ಹಂಗೆ ಶಬ್ದ ಆಗ್ಯಾವ ಸರ್.
ಹಾಂ,
ಆ ಸೀರೆ ಸೋಕ ಕೆಳಗೆ ಬಿದ್ದವ.
ಎಲ್ಲ ಸರ್ ಪಟಾಕ ದುಡ್ಡು ಕೊಟ್ಟಿಲ್ಲ ಪಿಟ್ಟು ಕೊಟ್ಟಿಲ್ರಿ ಸರ್.
ಏನು ದುಡ್ಡು ಕೊಟ್ಟಿದ್ರಾ ಏನಿಲ್ಲ?
ಅವ್ರು ಬರ್ತಾರ, ಇಂಥ ಮಿನಿಸ್ಟರ್ಗಳು ಬರ್ತಾರ, ಸುಮ್ಮನೆ ಹಿಡ್ಕೊಂಡ್ರಿ ಬಂದು ಗೇಟಿಗೆ ಬರ್ರಿಪ್ಪ ಅಂತಂದ್ರೆ ಆಯ್ತು ರೀ.
ಹಾಂ ಹಾಂ, ಅವು ಗನ್ ನೀವು ಯಾಕೆ ಯೂಸ್ ಮಾಡ್ತೀರ ಅವನು?
ಯೂಸ್ ಮಾಡ್ಲಿಕ್ಕೆ ಬಂದಿಲ್ಲ ಸರ್, ನಿಮ್ಮ ಗೌರ್ಮೆಂಟು.
ಯಾರು ಅವು ಗನ್? ಹಾಂ,
ಅವ್ರ ಲೈಸೆನ್ಸ್ ಇರೋದು.
ಅಲ್ಲಲ್ಲಿ ಯಾರು ನೀವು ಲೈಸೆನ್ಸ್ ಇದೆಯಾ?
ಹಾಂ, ಲೈಸೆನ್ಸ್
ಅದೇ ಕೇಳಿದ್ ನಾನು, ಗನ್ ಯಾಕೆ ಯೂಸ್ ಮಾಡ್ತೀರಿ ನೀವು ಅವನ ಅಂದ.
ಯೂಸ್ ಮಾಡಲ್ಲ ಸರ್, ಎಲ್ಲ ಹೊಲ್ದಾಗ ಇರ್ತಾರೆ ಅಡವ್ಯಾಗ.
ರೈತ. ಹಾಂ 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 ಓ, ನಿಮ್ದು ಇದ್ರ ಪಾತ್ರ ಇಲ್ಲ, ಅವ್ರು ಕರ್ಸಿದಕ್ಕೆ ನೀವು ಬಂದಿರಿ.
ನಾವೇನಲ್ರಿ, ನಾವೇನು ಈಗ ನಮ್ ಬಿಟ್ರನ ಸರ್
ಏನು ಶರಣಪ್ಪ ಅಂತ ಹೇಳಿದ್ರಪ್ಪ?
ಹಾಂ ಹಾಂ ಹಾಂ.
ಅವ್ರ ಬಲ್ಲಿಗೆ ಹೋಗ್ತೀವಿ ನಾವು, ಸೀದಾ ಗೌಡ್ರ ಬಲ್ಲಿಗೆ ಹೋಗ್ತೀವಿ. ಹಿಂಗೆ ಮಾತು ನಾವು ಯಾಕೆ ಕರೆಸಿರಿ ನಮ್ಗೆ, ಯಾಕೆ ಯಾಕೆ?
ಮೋನಪ್ಪ, ಇನ್ನೊಬ್ಬರ ಹೆಸರು?
ಇನ್ನು ಸ್ವಾಗತಕ್ಕೆ ನಾಡ ಬಂದೂಕು ಬಳಸಿದ್ದು ಕೇಂದ್ರ ಸಚಿವ.